ಅದರಲ್ಲೂ ಎಕ್ಸ್ಪೆಷಲಿ ಮಹಿಳೆಯರಿಗೆ ಈ ಬ್ಯೂಟಿಗೆ ಸಂಬಂಧಪಟ್ಟಂತಹ ಕಾಸ್ಮೆಟಿಕ್ ಇರ್ಬೋದು, ಮತ್ತು ಈ ಹೇರ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ವಸ್ತುಗಳಿರ್ಬೋದು, ಹೇರ್ ಡ್ರೈಯರ್ ಎಕ್ಸಾಂಪಲ್, ಮತ್ತು ಈ ಹೀಟರ್ಸ್, ಮತ್ತು ಕರ್ಲರ್, ಇದೆಲ್ಲವೂ ಕೂಡ ಬೇಕಾಗತ್ತೆ. ಮತ್ತು ಅದೇ ರೀತಿಯಾಗಿ ಫೇಸ್ಗೆ ಸಂಬಂಧಪಟ್ಟಂಥ ಫೇಸ್ ಮಾಸ್ಕ್ಗಳು ಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಎಕ್ವಿಪ್ಮೆಂಟ್ಸ್ಗಳು ಕೂಡ ಬೇಕಾಗತ್ತೆ.
ಹೌದು
ಅದೆಲ್ಲ ಪರ್ಚೇಸ್ ಮಾಡಬೇಕು ಅಂತಂದರೆ ಯಾರನ್ನೋ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಯಾವುದೋ ಒಂದಷ್ಟು ಡೂಪ್ಲಿಕೇಟ್ ಒಂದಷ್ಟು ವಸ್ತುಗಳನ್ನು ತೆಗೆದುಕೊಂಡು ಮೋಸ ಹೋಗೋರು ಕೂಡ ಇದ್ದಾರೆ.
ಹೌದು.
ಸೊ ನಾವು ಯಾಕೆ ಈ ಒಂದು ಪ್ರತಿಭಾಸ್ ಬ್ಯೂಟಿ ಈ ಒಂದು ಅಕಾಡೆಮಿನ ಚೂಸ್ ಮಾಡ್ಕೊಳ್ಬೇಕು ಅನ್ನುವಂತಹ ಪ್ರಶ್ನೆ ಸಹಜವಾಗಿರುತ್ತೆ. ಯಾಕೆ ಚೂಸ್ ಮಾಡ್ಬೇಕು ನಾವು ಈ ಒಂದು ಅಕಾಡೆಮಿನ ಅಂತ ಹೇಳಿ?
ಲೈಕ್ ಅಂತ ಹೇಳಿದ್ರೆ ಮ್ಯಾಮ್, ಇವಾಗ ನಿಮ್ಮ ಬ್ಯೂಟಿ ಸಲೂನ್ಗೆ ರಿಕ್ವೈರ್ಮೆಂಟ್ ಇರೋಂಥ ಸ್ಮಾಲ್ ಸ್ಮಾಲ್ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಎಕ್ಸಾಂಪಲ್ ನೀವು ಇವಾಗ ಎಕ್ಸ್ಪ್ಲೈನ್ ಮಾಡಿರೋ ರೀತಿ. ಬಟ್ ನಮ್ಮಲ್ಲಿ ಮೇನ್ ಅಂತ ಹೇಳಿದ್ರೆ ಹೈಡ್ರಾಫೇಶಿಯಲ್ ಮಿಷಿನ್ಸ್, ಅದ್ಯಾವುದು ಬ್ಯಾಂಗ್ಳೂರಲ್ಲಿ ಸಿಗಲ್ಲ.
ಓಕೆ.
ಅದನ್ನೆಲ್ಲ ಇವಾಗ ಹೊರ್ಗಡೆಯಿಂದನೇ ಎಲ್ಲರೂ ಬೈ ಮಾಡೋದು.
ಹ್ಮ್
ಬಟ್ ಆ ಯಾವ ಐಟಮ್ಗಳು ನಮ್ಮ ಬ್ಯಾಂಗ್ಳೂರಲ್ಲಿ ಯಾವ ನಮ್ಮ ಜನಗಳಿಗೆ ಸಿಗ್ತಾ ಇಲ್ಲ, ಅಂಥ ಐಟಮ್ಗಳನ್ನ ನಾವು ಇವಾಗ, ಅಂಥ ಎಕ್ವಿಪ್ಮೆಂಟ್ಸ್ಗಳನ್ನ ನಾವು ಇವಾಗ ಬ್ಯಾಂಗ್ಳೂರಲ್ಲಿ ಸೇಲ್ ಮಾಡಬೇಕಂತ hydrofacials machines, laser hair removal machines and weight loss cool sculpting machines, centrifuge machines and skin analyse machines, ಇಷ್ಟೆಲ್ಲನೂ ಕೂಡ ನಾವು ಇವಾಗ ನಮ್ಮ ಪ್ರತಿಭಾಸ್ ಎಸ್ಥೆಟಿಕ್ ಬ್ಯೂಟಿ ಅಕಾಡೆಮಿಯಲ್ಲಿ ಕೂಡ ನಾವು ಸೇಲ್ ಮಾಡ್ತಾ ಇದ್ದೀವಿ.
ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಮೇನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಮ್ಯಾಮ್, ಇವಾಗ ನಾವು ಔಟ್ ಆಫ್ ಸ್ಟೇಟಲ್ಲಿ ಬೈ ಮಾಡಿದ್ವಿ ಅಂತ ಅಂದ್ಕೊಳ್ಳಿ.
ಹೌದು,
ಈಗ ಯಾವುದೇ ಮಿಷಿನ್ಗಳನ್ನು ಇವಾಗ ನೀವು 1 ಮಂತ್ ಯೂಸ್ ಮಾಡ್ತೀರಾ, 2 ಮಂತ್ ಯೂಸ್ ಮಾಡ್ತೀರಾ, ಅದೇನಾದರೂ ರಿಪೇರಿಗೆ ಬಂತು, ಇವಾಗ ನೀವು ಅವ್ರಿಗೆ ಕಾಲ್ ಮಾಡಬೇಕು, ಅವರು ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರು ನಿಮಗೆ ಬಂದು ಪಿಕ್ ಮಾಡಲ್ಲ, ನಿಮ್ಮ ಕೊರಿಯರ್ ಮಾಡಿ ಅಂತ ಹೇಳ್ತಾರೆ.
ನಿಜ. ಹೌದು
ನೀವು ಕೊರಿಯರ್ ಟೈಮ್ ಏನೇ ಒಂದು 3 to 4 days ಅಂತೂ ಟೈಮ್ ತೊಗೊಳುತ್ತೆ ಮ್ಯಾಮ್.
ಹೌದು.
ಓಕೆನಾ? ಅವ್ರಿಗೆ ಅವಾಗ ಅಲ್ಲಿ ರಿಪೇರಿ ಮಾಡೋಕೆ ಅವ್ರು 1 ವೀಕ್ ಟೈಮ್ ತೊಗೋತಾರೆ, ಮತ್ತೆ ಪುನಃ ಕೊರಿಯರ್ ಮಾಡೋಕ್ಕೆ ನಿಮ್ಗೆ ಅವ್ರಿಗೊಂದು 3-4 ಡೇಸ್ ತೊಗೊಳುತ್ತೆ.
ಹ್ಮ್
ಅಲ್ಲಿ ಕಂಪ್ಲೀಟ್ಲಿ 15 ಡೇಸ್ ನಿಮಗೆ ಬಿಸ್ನೆಸ್ ಲಾಸ್.
ಹೌದು,
ಇವಾಗ ಯಾರನ್ನು ಕೂಡ ನಿಮಗೆ ಲೈಕ್ 3 ಮಿಷಿನ್ಸ್ ಇಲ್ಲ 4 ಮಿಷಿನ್ಸ್, ಇದು 4-5 ಮಿಷಿನ್ಗಳು ಯಾರೂ ಇಟ್ಕೊಳ್ಳಲ್ಲ ಮ್ಯಾಮ್.
ನಿಜ ನಿಜ
ಇವಾಗ ಒಂದು ಮಿಷಿನ್ ಮಾತ್ರ ಇಟ್ಕೊಂಡು ಬಿಸ್ನೆಸ್ನ ರನ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಅವಾಗ ಅದೊಂದು 15 to 20 days business loss ಆಗುತ್ತೆ. ಬಟ್ ನಮ್ಮಲ್ಲಿ ಹಂಗಲ್ಲ ಮ್ಯಾಮ್. ಇವಾಗ ನೋಡಿ, ನಿಯರ್ ಆಲ್ ಓವರ್ ಬ್ಯಾಂಗ್ಳೂರ್ ಎಲ್ಲೇ ಇದ್ರೂ 1 ಅವರ್ ಜರ್ನಿ.
ನಿಜ.
ಓಕೆನಾ ಮ್ಯಾಮ್? ಲೈಕ್ ಇವಾಗ ಮಿಷಿನ್ಸ್ ರಿಪೇರಿ ಇದೆ ಅಂತ ಹೇಳಿದರೆ ನಾವು ನಮ್ಮ ಕಂಪ್ನಿಲಿ ತಗೊಳ್ಳೋ ಅಂಥ ಎಲ್ಲ ಮಿಷಿನ್ಗೂ ಕೂಡ 1 year completely warranty and guarantee ಎರಡೂ ಕೊಡ್ತೀವಿ.
ಹ್ಮ್
1 ಇಯರ್ ಒಳಗಡೆ ನಿಮ್ಗೆ ಏನೇ ರಿಪೇರಿ ಬಂದ್ರೂ, ಲೈಕ್ ಮೇಜರ್ ಆಗಿರ್ಬೋದು, ಮೈನರ್ ಆಗಿರ್ಬೋದು, ನಾವು ನೀವು ಕಾಲ್ ಮಾಡಿದ್ದು ಒಂದು 1 ಅವರ್ಗೆ, ಅದು ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ, 1 ಅವರ್ಗೆ ನಾವು ಬಂದು ನಿಮ್ಮ ಮಿಷಿನ್ಸ್ನ ಪಿಕ್ ಮಾಡಿ ನಿಮಗೆ ಬ್ಯಾಕಪ್ ಅಂತ ಹೇಳಿ ಬೇರೆ ಮಿಷಿನ್ ಕೊಡ್ತೀವಿ.
ಓಕೆ. ಹ್ಮ್ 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 ಓಕೆ.
ಆವಾಗ ನಿಮ್ಮ ಬಿಸ್ನೆಸ್ ಲಾಸ್ ಆಗಲ್ಲ, ಆರಾಮಾಗಿ ನೀವು ಬಿಸ್ನೆಸ್ ರನ್ ಮಾಡ್ಕೋಬೋದು.
ನಿಜ. ಹ್ಮ್
ಮಿಷಿನ್ ರಿಪೇರಿ ಆದಮೇಲೆ ತೊಗೊಬಂದು ನಿಮ್ಮ ಮಿಷಿನ್ ನಿಮಗೆ ಕೊಟ್ಟು ನಾವು ಬ್ಯಾಕಪ್ ಕೊಟ್ಟಿರೋಂಥ ಮಿಷಿನ್ ನಾವು ವಾಪಸ್ ತೊಗೊಬರ್ತೀವಿ.
ಓಕೆ.
ಮೇನ್ ಪಾಯಿಂಟ್ ಅದು ಮ್ಯಾಮ್. ಲೈಕ್ ಅಂದರೆ ನಾವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಇದನ್ನೆಲ್ಲ ಮೈನಸ್ ಪಾಯಿಂಟ್ ಏನೇನಿದೆ ಅಂತ ಹೇಳಿ ಎಲ್ಲ ಕಡೆ ಎಂಕ್ವೈರಿ ಮಾಡಿ ಅದನ್ನು ಡಿಸ್ಕಸ್ ಮಾಡಿಯೇ ನಾವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ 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 ಯಾವ್ಯಾವ ರೀತಿಯಾದಂತಹ ಎಕ್ವಿಪ್ಮೆಂಟ್ಸ್ ನಿಮ್ಮಲ್ಲಿ ಸಿಗತ್ತೆ ಅಂತ ಹೇಳಿ. ಈಗ ಸಹಜವಾಗಿ ಒಂದು ಸಣ್ಣ ಪುಟ್ಟ ಪಾರ್ಲರ್ ಅಂತಂದರೆ ಕಡಿಮೆ ಗುಣಮಟ್ಟದ್ದು ಅಥವಾ ಇದು ಹೈಜೆನಿಕ್ ಆಗಿರಬೇಕು ಅನ್ನೋದು ಇದ್ದೇ ಇರುತ್ತೆ, ಸಹಜವಾಗಿ ಎಲ್ರಿಗೂ ಇರುತ್ತೆ.
ಹ್ಞೂ, ಹೌದು
ಎಲ್ರಿಗೂ ಒಂದೇ ರೀತಿಯಾದಂತಹ ಮಿಷಿನ್ಸ್ಗಳನ್ನ ಸಪ್ಲೈ ಮಾಡ್ತಾರಾ ಇಲ್ವಾ ಅನ್ನೋದು ಒಂದಷ್ಟು ಗೊಂದಲಗಳು ಕೂಡ ಇದ್ದೇ ಇರುತ್ತೆ. ಯಾಕೆಂದ್ರೆ ಕಾಸಿನ ಮೇಲೆ ಕಜ್ಜಾಯ, ನಾವು ಯಾವ ರೀತಿಯ ಕಾಸು ಕೊಡ್ತೀವಿ ಅದೇ ರೀತಿಯಾಗಿ ನಮಗೆ ವಸ್ತುಗಳು ಸಿಗುತ್ತೆ. ನಿಮ್ಮಲ್ಲಿ ಡಿಫ್ರೆನ್ಶಿಯೇಷನ್ಸ್ ಏನಾದರೂ ಇದೆಯಾ ಅನ್ನುವಂತಹ ಪ್ರಶ್ನೆ.
ಮ್ಯಾಮ್, ಲೈಕ್ ಅಂತ ಹೇಳಿದ್ರೆ ನಮ್ಮಲ್ಲಿ ಲೋ ಬಜೆಟಿಂದ ಹೈ ಬಜೆಟ್ವರೆಗೂ ಮಿಷಿನ್ಸ್ ಇದೆ.
ಹ್ಮ್
ಬಟ್ ನಿಮಗೆ ಲೈಕ್ ₹20,000 machine start ಆದ್ರೂ ನಮ್ಗೆ 8 ಲ್ಯಾಕ್ 10 ಲ್ಯಾಕ್ವರೆಗೂ ಮಿಷಿನ್ಸ್ ಇದೆ.
ಹ್ಮ್
ಬಟ್ ಎಲ್ಲ ಮಿಷಿನ್ಸು ಕೂಡ ನಮ್ಮದು FDA approval machines, Food and Drugs America, ಎಲ್ಲ FDA approval machines ಇರುತ್ತೆ.
okay. ಹ್ಮ್ ಹ್ಮ್
ಲೈಕ್ ಅಂದರೆ ಇವಾಗ ನೀವು ಸ್ಮಾಲ್ ಅಮೌಂಟ್, ಇವಾಗ ಒಂದು 5 ಲ್ಯಾಕ್ ಕೊಟ್ಟರೆ ಒಂದು ಸ್ಮಾಲ್ ಕಾರ್ ಸಿಗುತ್ತೆ, ಅದೇ ಒಂದು 10 ಲ್ಯಾಕ್ ಕೊಟ್ಟರೆ ಲೈಕ್ ಲಕ್ಸುರಿ ಕಾರ್ ಸಿಗುತ್ತೆ.
ನಿಜ.
ಎಕ್ವಿಪ್ಮೆಂಟ್ಸ್ಗಳಲ್ಲಿ ಆ ಡಿಫ್ರೆನ್ಸ್ ಇದೆ ಹೊರತು ಎಲ್ಲಾನು ಕೂಡ ಒರಿಜಿನಲ್ ಮಿಷಿನ್ಸೇ.
ಹ್ಮ್
ನೀವು ₹20,000 machine buy ಮಾಡಿದ್ರು ಕೂಡ ನಿಮಗೆ completely 1 year guarantee and warranty ಕೊಡ್ತೀವಿ.
ಓಕೆ, 1 ಇಯರ್ ವಾರಂಟಿ ಇರುತ್ತೆ. ಈಗ ನೋಡಿ, ನೀವು ಹೇಳ್ತಾ ಇದ್ದೀರಿ 1 ಇಯರ್ ವಾರಂಟಿ ಮತ್ತು 1 ಇಯರ್ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀರಿ.
ಆ್ಯಂಡ್ ಗ್ಯಾರಂಟಿ.
ಈಗ ತಗೊಂಡೋಗಿ ಒಂದು 3 ತಿಂಗಳಿಗೆ ಅದು ಹಾಳಾಗೋಯ್ತು ಅಂತ ಅಂದ್ಕೊಳ್ಳಿ, ಮೇಜರ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವೇ ಹೇಳಿದ್ರಿ ರಿಪ್ಲೇಸ್ಮೆಂಟ್ ಮಾಡಿಬಿಟ್ಟು ಅವರಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಒಂದು ವಸ್ತು ಕೊಟ್ಬಿಟ್ಟು ನಾವು ಆ ವಸ್ತುನ ಎತ್ಕೊಂಡು ಬರ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ.
ಓಕೆ, ಎಸ್, ಹೌದು.
ಇನ್ ಕೇಸ್ ಅದು ರಿಪೇರಿನೇ ಆಗಲ್ಲ, ಅವಾಗ ಏನು ಮಾಡ್ತೀರಿ?
ಹೊಸ ಮಿಷಿನ್ ಕೊಟ್ಬಿಡ್ತೀವಿ ಮ್ಯಾಮ್.
ಓಕೆ, ಅದಕ್ಕೇನಾದರೂ ಕಾಸ್ಟ್ ಏನಾದರೂ ಇರುತ್ತಾ?
ಇಲ್ಲ ಇಲ್ಲ, ಕಂಪ್ಲೀಟ್ಲಿ 1 ಇಯರ್ವರೆಗೂ ಫ್ರೀ ಇರತ್ತಮ್ಮ.
ಓಕೆ, ರಿಪ್ಲೇಸ್ಮೆಂಟು ಅಲ್ಲಿಗೆ.
ಹೌದು, ಅದು ರಿಪೇರಿ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಆ ಮಿಷಿನ್ ಬದಲು ನಾವು ಬೇರೆ ಮಿಷಿನ್ ಕೊಡ್ತೀವಿ ವಿತೌಟ್ ಕಾಸ್ಟ್.
ಹ್ಞೂ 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 ಓಕೆ.
ಅದಕ್ಕೆಲ್ಲ ನಾವೇನು ಚಾರ್ಜ್ ಮಾಡಲ್ಲ.
ಹ್ಞೂ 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 ಈ ಕಾಸ್ಮೆಟಿಕ್ ವಸ್ತುಗಳು ಕೂಡ ಸಿಗುತ್ತಾ ನಿಮ್ಮಲ್ಲಿ ಅಂತ?
ನಮ್ಮಲ್ಲಿ ಕೆಮಿಕಲ್ ಬೇಸಿಕ್ ಯಾವುದು ಸಿಗಲ್ಲ ಮ್ಯಾಮ್.
ಹ್ಞೂ ಹ್ಞೂ
ಆಫ್ಟರ್ ಫೇಶಿಯಲ್ಲು ನಾವು ಕಂಪ್ಲೀಟ್ಲಿ ಪ್ಲ್ಯಾಂಟ್ ಬೇಸ್ ಸಿರಮ್ನ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಆ ಸಿರಮ್ನ ಮಾತ್ರ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೆ ಅದ್ರ ಬೇಸಿಕ್ ಆಗಿ ಸಿರಮ್ನ ನಾವು ಸೇಲ್ ಮಾಡ್ತೀವಿ ಅಷ್ಟೇ.
ಹ್ಞೂ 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 ಓಕೆ
ಅದನ್ನು ಬಿಟ್ಟರೆ ಬೇರೆ ಮೇಕಪ್ದು ಮತ್ತು ಕ್ರೀಮ್ಸು, ಸನ್ಸ್ಕ್ರೀನ್ ಅದನ್ನೆಲ್ಲ ನಾವು ಸೇಲ್ ಮಾಡಲ್ಲ ಮ್ಯಾಮ್.
ಓಕೆ. ಸಂಸ್ಥೆಯ ಹೆಸರು ನೋಡ್ತಾ ಇದ್ರೆ ಅಕಾಡೆಮಿ ಅಂತ ಕೂಡ ಇದೆ. ಈ ಅಕಾಡೆಮಿಯಲ್ಲಿ ಈಗ ನಾನು ಮೇಕಪ್ ಕಲಿಬೇಕು ಅಥವಾ ಈಗ ಒಂದಷ್ಟು ಎಕ್ವಿಪ್ಮೆಂಟ್ಸ್ಗಳನ್ನ ಬಳಕೆ ಮಾಡೋದು ನಮಗೆ ಗೊತ್ತಿರೋದಿಲ್ಲ, ಅದನ್ನೂ ಕಲ್ತ್ಕೊಂಡು ನಾನು ಬ್ಯೂಟಿ ಸಲೂನೋ ಅಥವಾ ಬ್ಯೂಟಿ ಪಾರ್ಲರ್ನೋ ನಾನು ಓಪನ್ ಮಾಡಬೇಕು ಅಂತ ಹೇಳಿ ನಮ್ಗೆ ಆಸೆ ಇರುತ್ತೆ.
Yes ma'am. ಹ್ಞೂ, ಗೊತ್ತು. ಹೌದು
ಈಗ ಅದು ಕಲಿಬೇಕು ಅಂತಂದರೆ ನಾನು ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಬೇಕು.
ಹೌದು,
ಮಿನಿಮಮ್ ಮ್ಯಾಕ್ಸಿಮಮ್ ಅಂತಂದರೆ 1.5 ಲಕ್ಷ ಹಣ ಕೊಟ್ಟರೆ ಮಾತ್ರ ನಾವೆಲ್ಲವನ್ನೂ ಕಲ್ತ್ಕೊಡೋದಕ್ಕೆ ಸಾಧ್ಯ.
ಖಂಡಿತ
ಅದರಲ್ಲೂ ನಮಗೆ ತೃಪ್ತಿ ಇರಬೇಕು, ನಾನು ಕಲಿತೆ, ನನಗೆ ಬರುತ್ತೆ. ಯಾಕೆಂತಂದರೆ ನಾವು ಬಾಯಲ್ಲಿ ಹೇಳ್ಕೊಡೋದಕ್ಕಿಂತ ನಾವು ಕೈಯಲ್ಲಿ ಮಾಡಿದ್ರೇ ಅದು ನಮಗೆ ತಲೆಗೆ ಹೋಗೋದು ಮತ್ತು ಕಲಿಯೋದಕ್ಕೆ ಸಾಧ್ಯ.
ಖಂಡಿತ
ಅಕಾಡೆಮಿ ಅಂತ ಅಂದ ತಕ್ಷಣ ಅದು ಕೂಡ ಪ್ರಶ್ನೆ ಬರುತ್ತೆ, ಆ ರೀತಿಯಾದಂತಹ ಸೌಲಭ್ಯಗಳಿದೆಯಾ, ಹೇಳ್ಕೊಡುವಂತಹ ಸೌಲಭ್ಯಗಳಿದೆಯಾ ಅಂತ.
ಖಂಡಿತ ಮ್ಯಾಮ್. ಇವಾಗ ನಮ್ಮಲ್ಲಿ ನೀವು ಒಂದು ಚಿಕ್ಕದು ಲೋ ಬಜೆಟ್ ಮಿಷಿನ್ ಬೈ ಮಾಡಿ, ಇಲ್ಲ ಹೈ ಬಜೆಟ್ ಮಿಷಿನ್ನ ಬೈ ಮಾಡಿ, ಯಾವುದೇ ಮಿಷಿನ್ ಬೈ ಮಾಡಿದ್ರು ನಮ್ಮಲ್ಲಿ ಫಸ್ಟು ಟ್ರೈನಿಂಗ್ನ ಕೊಟ್ಟು ಆ ಮಿಷಿನ್ಸ್ನ ಹೇಗೆ ಯೂಸ್ ಮಾಡೋದು, ಅದರಿಂದ ಏನು ಬೆನಿಫಿಟ್ಸ್ ಬರುತ್ತೆ ಅದನ್ನೆಲ್ಲ ಟ್ರೈನಿಂಗ್ನ ಕೊಟ್ಟು ವಿತ್ ಸರ್ಟಿಫಿಕೇಟ್ ಕೊಟ್ಟೇ ನಾವು ಮಿಷಿನ್ಸ್ನ ಸೇಲ್ ಮಾಡ್ತೀವಿ.
ಹ್ಮ್ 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 ಈಗ ಚರ್ಮಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಎಕ್ವಿಪ್ಮೆಂಟ್ಸ್ ನಿಮ್ಮಲ್ಲಿ ಅವೈಲಬಿಲಿಟಿ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹ್ಞೂ, ಹೌದು
ಯಾವ ಯಾವ ರೀತಿಯಾದಂತಹ ಎಕ್ವಿಪ್ಮೆಂಟ್ ಸಿಗುತ್ತೆ ಚರ್ಮಕ್ಕೆ ಸಂಬಂಧಪಟ್ಟಂತೆ?
ಮ್ಯಾಮ್. ಇವಾಗ ನಮ್ಮಲ್ಲಿ ಈಗ ಫೇಶಿಯಲ್ ಯಾವುದೇ ನಿಮಗೆ ನಿಮ್ಮ ಫೇಸಿಗೆ ಯಾವ ಫೇಶಿಯಲ್ ಸೂಟ್ ಆಗುತ್ತೆ, ಯಾವ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅದು ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಲೈಕ್ ಇವಾಗ ನೀವು ಡಾಕ್ಟರ್ ಹತ್ರ ಹೋದರೂ ಕೂಡ ನಿಮ್ಮ ಫಸ್ಟು ನಿಮ್ಮ ಸ್ಕಿನ್ನನ್ನು ಅನಲೈಸ್ ಮಾಡಿ ಅದಕ್ಕೆ ಯಾವುದು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನು ಅವ್ರು ರೆಫರ್ ಮಾಡ್ತಾರೆ.
ಹ್ಮ್
ಅದಕ್ಕೆ ನಾವು ಸ್ಕಿನ್ ಅನಲೈಸ್ ಮಿಷಿನ್ನ ಕೂಡ ಸೇಲ್ ಮಾಡ್ತೀವಿ.
ಹ್ಮ್
ಲೈಕ್ ಅದರಲ್ಲಿ ನಿಮಗೆ ವಿತ್ ನಿಮ್ಮ ಫೇಸಲ್ಲಿ ಮೈನಸ್ ಪಾಯಿಂಟ್ಗಳೇನು, ಪ್ಲಸ್ ಪಾಯಿಂಟ್ಗಳೇನಿದೆ, ಅದು 3 ಲೇಯರ್ ಸ್ಕಿನ್ ಇನ್ಸೈಡ್ ಹೋಗಿ ಅದನ್ನು ಪ್ಲಸ್ ಮಾಡಿ, ಲೈಕ್ ಅಂದರೆ ನಿಮಗೆ ಪಿಗ್ಮೆಂಟೇಷನ್ ಯಾವ ಸ್ಟೇಜಲ್ಲಿದೆ, ಓಪನ್ ಪೋರ್ಸಸ್ಗೆ ರಿಕವರ್ ಆಗಬೇಕಂದ್ರೆ ಏನು ಮಾಡಬೇಕು, ಮಾರ್ಕ್ಸ್ಗಳು ಕ್ಲಿಯರ್ ಆಗೋಕ್ಕೆ, ಅದನ್ನೆಲ್ಲ ಲೈಕ್ ಫಸ್ಟ್ ಸ್ಟೇಜ್.
ಹ್ಮ್
ಇವಾಗ ನೀವು ಫೇಶಿಯಲ್ ಆಗಿರ್ಬೋದು, ಯಾವುದೇ ಫೇಶಿಯಲ್ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅದು ಫಸ್ಟ್ ಸ್ಟೇಜು. ಅದರಲ್ಲಿ ನಾವು ಸ್ಕಿನ್ ಅನಲೈಸಲ್ಲಿ ನಿಮ್ಮನ್ನು ಸರ್ಚ್ ಮಾಡಿ ನಿಮ್ಮ ಮೈನಸ್ ಪಾಯಿಂಟ್ ಏನು ಅದನ್ನೆಲ್ಲ ಪತ್ತೆ ಮಾಡಲಿಕ್ಕೆ ಅಂತ ಸ್ಕಿನ್ ಅನಲೈಸ್ ಮಿಷಿನ್ ಕೂಡ ಇಟ್ಟಿದ್ದೀವಿ.
ಹ್ಮ್ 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 ಅದೇ ರೀತಿಯಾಗಿ ಈ ಒಂದು ಅಕಾಡೆಮಿಯಲ್ಲಿ ನಮ್ಗೆ ಸಾಲ ಕೂಡ ಸಿಗುತ್ತೆ ಅನ್ನೋದನ್ನ ನಾವು ಕೇಳ್ಪಟ್ಟಿದ್ದೀವಿ.
ಅದನ್ನು ಕೂಡ ನಾವು ಸೇಲ್ ಮಾಡ್ತೀವಿ
ಯಾವ ರೀತಿಯಾದಂಥ ಸಾಲ ಅಂತಂದ್ರೆ, ಈಗ ನಾನು ಕಲಿಬೇಕು, ಸೊ ನನಗೆ EMI options ಸಿಗುತ್ತಾ ಅನ್ನೋದು ಪ್ರಶ್ನೆ ಮಾಡ್ತಾರೆ ಕೆಲವ್ರಿಗೆ.
ಅಲ್ಲಿ. ಹಾಂ
ನಾವು ಇಷ್ಟೂ ಹಣವನ್ನು ಕೊಟ್ಟು ಒಮ್ಮೆಲೆ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಮಗೆ ಆ ಥರ ಬೆನಿಫಿಟ್ಸ್ ಏನಾದರೂ ಇದೆಯಾ ಈ ಒಂದು ಅಕಾಡೆಮಿಲಿ ಅಂತ ಹೇಳಿ?
ಮ್ಯಾಮ್, ಲೈಕ್ ಅಂತ ಹೇಳಿದ್ರೆ ಇವಾಗ ನೀವು ಹೊಸ್ದಾಗಿ ಒಂದು ಸಲೂನ ಓಪನ್ ಮಾಡ್ತಿದ್ದೀರಾ, ನಿಮ್ಮಲ್ಲಿ ಬಜೆಟ್ ಇಲ್ಲ, ನನಗೆ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ರಿಕ್ವೈರ್ಮೆಂಟ್ ಇರುತ್ತೆ, ಅದನ್ನೆಲ್ಲ ನಾನು ಬೈ ಮಾಡ್ಲಿಕ್ಕೆ ನನ್ನ ಹತ್ರ ಇವಾಗ ಅಮೌಂಟ್ ಇಲ್ಲ ಅನ್ನೋದಾದರೆ ಖಂಡಿತವಾಗ್ಲೂ ಈ ಲೈಕ್ ಒನ್ ಒನ್ ಮಿಷಿನ್ನ ಬೈ ಮಾಡೋರಿಗೆಲ್ಲ ನಮ್ಮಲ್ಲಿ ಲೋನ್ ಆಪ್ಷನ್ಸ್ ಇಲ್ಲ ಮ್ಯಾಮ್.
ಹ್ಮ್ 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 ಓಕೆ ಓಕೆ, ಲೋ ಬಜೆಟ್, ಹೌದು ಹೌದು ಹೌದು.
ಲೈಕ್ ಆದರೆ ಲೋ ಬಜೆಟ್ ಎಲ್ಲ ಮಿಷಿನ್ಸ್ ಎಲ್ಲ, ಆ ರೀಸನಿಂದ ನೀವು ಫುಲ್ ಸೆಟಪ್ ತೊಗೋತೀನಿ ಅಂತ ಹೇಳಿದ್ರೆ ನಮ್ಮಲ್ಲಿ 50% ನೀವು ಪೇ ಮಾಡಿದ್ರೆ 50% ಲೋನ್ ಆಪರ್ಚುನಿಟಿ ಇದೆ. ಅದಕ್ಕೆ ಇಂಟ್ರೆಸ್ಟ್ ಎಲ್ಲ ಏನು ನಾವು ತೊಗೊಳಲ್ಲ.
ಓಕೆ ಓಕೆ, ಅಂದರೆ ಬ್ಯಾಂಕ್ಗಳು ಇಂಟ್ರೆಸ್ಟ್ ಹಾಕ್ಬೋದು, ಬಟ್ ನಿಮ್ಮ ಕಡೆಯಿಂದ ಯಾವುದೇ ರೀತಿಯಾದಂಥ ಇಂಟ್ರೆಸ್ಟ್ಗಳು ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು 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 ಮ್ಯಾಮ್, ಖಂಡಿತವಾಗ್ಲೂ ಇಂಟ್ರೆಸ್ಟ್ ಎಲ್ಲ ಏನಿರಲ್ಲ.
ಓಕೆ, ಈಗ ಆರ್ಥಿಕವಾಗಿ ನೊಂದಂತಹ ಮಹಿಳೆಯರಿಗೂ ನಿಜಕ್ಕೂ ಇದೊಂದು ಸಹಾಯ ಆಗತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅಕಾಡೆಮಿ ತೆರೆದಿರೋದು ನಿಜಕ್ಕೂ ಖುಷಿಯಾದಂತಹ ವಿಚಾರ. ಮತ್ತು ಇಲ್ಲಿ ಇರುವಂತಹ ತಜ್ಞರೆಲ್ಲರೂ ಕೂಡ ಸರ್ಟಿಫೈಡಾ ಅಂತ ಹೇಳಿ ಪ್ರಶ್ನೆ.
ಹ್ಞೂ ಮ್ಯಾಮ್, ನಮ್ಮಲ್ಲಿ ಇರೋಂಥ ಲೈಕ್ ಎಲ್ರಿಗೂ ಕೂಡ ಫಸ್ಟ್ ನೀವು ವಿಸಿಟ್ ಮಾಡಿದಾಗಲೇ ಪ್ರತಿಯೊಬ್ಬರು ಅದನ್ನು ನೋಡೇ ನೋಡ್ತಾರೆ ಮ್ಯಾಮ್.
ಹೌದು ಹೌದು.
ಸರ್ಟಿಫಿಕೇಟ್ ನಮ್ಮಲ್ಲಿದೆ, ಎಲ್ಲರೂ more than 5 years 6 years experience ಇರೋ ಅಂಥವರೇ ಇರೋದು.
ಹ್ಞೂ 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 ಹ್ಞೂ
ಲೈಕ್ ಅದರಿಂದ ನಾವು ಲೈಕ್ ಎಲ್ಲ ಸರ್ಟಿಫಿಕೇಟ್ ಎಲ್ಲ ಅವ್ರಿಗೆ ತೋರಿಸಿನೇ ಫಸ್ಟ್ ನಾವು ಟ್ರೈನಿಂಗ್ ಕೊಡೋಕ್ಕಿಂತ ಮುಂಚೆ ಅವ್ರ ಹತ್ರ ಡಿಸ್ಕಷನ್ ಮಾಡಿ ನಮ್ಮ ಫಾರ್ಮಾಲಿಟೀಸ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿನೇ.
ಹ್ಞೂ
ಇವಾಗ ಯಾರೂ ಮೂರ್ಖರಲ್ಲಮ್ಮ, ಎಲ್ಲ ಬಂದ ತಕ್ಷಣ ಕೇಳೋದೇ ಅದೊಂದೇನ.
ಹೌದು ಹೌದು,
ಲೈಕ್ ಅಂದರೆ ನಮ್ದು ಹೇಗಿರುತ್ತೆ ಅಂತ ಹೇಳಿದ್ರೆ, ಇವಾಗ ನೀವು ಮಿಷಿನ್ನ ಇವಾಗ ಲೈಕ್ ಆಲ್ರೆಡಿ ಇವಾಗ ನೀವು ಒಂದು ಮಿಷಿನ್ನ ಬೈ ಮಾಡ್ತೀರಾ ಅಂತ ನಿಮ್ಮ ಕಾನ್ಸೆಪ್ಟ್ ಬಂದರೆ ನಿಮ್ಮ ತಲೆಯಲ್ಲಿ, ನೀವು ಅವಾಗ ಆಲ್ರೆಡಿ ಅದ್ರ ಬಗ್ಗೆ ನೀವು ಸರ್ಚ್ ಮಾಡಿರ್ತೀರ, ಏನೇನು ರಿಕ್ವೈರ್ಮೆಂಟ್ ಇರುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನು ಅದನ್ನೆಲ್ಲ ಸರ್ಚ್ ಮಾಡಿರ್ತೀರ, ಅದ್ರ ಪ್ರಕಾರನೇ ನಾವು ಮಾಡಿಕೊಡ್ತೀವಿ.
ಅಫ್ಕೋರ್ಸ್. ಹಾಂ, ಓಕೆ ಸರ್, ನಿಮ್ಮ ಬಳಿ ಇನ್ನೊಂದಷ್ಟು ಮಾಹಿತಿನ ಕಲೆ ಹಾಕ್ತೀನಿ.
Yes ma'am.
ಒಂದು ವಿರಾಮ ತೆಗೆದುಕೊಂಡು ವಾಪಸ್ ಬರೋಣ. ಈಗೊಂದು ಬ್ರೇಕ್ ಆದಮೇಲೆ ಮತ್ತಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅಭಿನಯ ಸಮರದಲ್ಲಿ ಸೆಮಿಫೈನಲ್ ತಲುಪಿದ ಮಹಾನಟಿಯರು.
ಗೊತ್ತಿಲ್ಲದೆ ತಪ್ಪಾದ್ರೆ ಅದನ್ನ ಸರಿ ಮಾಡ್ಬೋದು, ಆದ್ರೆ ಗೊತ್ತಿದ್ದು ತಪ್ಪಾದ್ರೆ ಅದನ್ನ ಸರಿ ಮಾಡೋದಕ್ಕಾಗಲ್ಲ.
ಟಿಕೆಟ್ ಟು ಫಿನಾಲೆ, ಐವರು ಮಹಾನಟಿಯರಿಗೆ ಫೈನಲ್ ಟಿಕೆಟ್.
ಎಲ್ರಿಗೂ ಇಲ್ಲಿ ಕಂಪನಿ ಇದೆ, ಅವ್ಳ ಕಂಪನಿ ಇಲ್ಲದೆ ಒಬ್ಳೇ ಕೂತಿಯಾಳೆ, ಬಾಮ ನೀನು.
ಮಹಾನಟಿ ಸೀಸನ್ 2 ನ ಎರಡನೇ ಗ್ರ್ಯಾಂಡ್ ಫೈನಲಿಸ್ಟ್.
ಯಾರ ಮುಡಿಗೇರಲಿದೆ ಮಹಾನಟಿ ಚಿನ್ನದ ಕಿರೀಟ?
ಬ್ಯಾಗ್ ಅಡ್ಡ ಇಟ್ಕೊಂಡ್ರೆ ಹಣೆ ಕಾಣಿಸ್ದೇ ಇರ್ಬೋದು, ಆದ್ರೆ ಹಣೆ ಬರಹ ಕಾಣಿಸ್ದೇ ಇರುತ್ತಾ ಮಿಸ್ಟರ್ ಶಿವು ಅಲಿಯಾಸ್ ರುದ್ರ?
ವೀಕ್ಷಿಸಿ ಸೀರಿಯಲ್ ಸ್ಟಾರ್ಸ್ ಮಧ್ಯಾಹ್ನ 2:30ಕ್ಕೆ.
ಇಡೀ ಶಕ್ತಿ ಸೌಧಕ್ಕೆ ಅಧಿಪತಿಯಾಗುವಂತಹ ಉಳ್ಳಾಲ ತೋಟ ಖಾದರ್ ಅವರು.
UT Khader Farid ಎಂಬ ಹೆಸರಿನಾದ ನಾನು.
UT Khader ಅವರ ಹಿಂದಿನ ಇಮೇಜ್.
3 ವರ್ಷ ಇರುವಾಗಲೇ ತಂದೆ ಶಾಸಕರು. ಕಾಲೇಜಿನಲ್ಲಿ ನನ್ನನ್ನು ಕರೆಯುವಾಗಲೆಲ್ಲ ಕಾಂಪ್ರಮೈಸ್ ಖಾದರ್ ಅಂತ ಕರೀತಾ ಇದ್ರು.
ಗ್ಯಾಂಗ್ ಲೀಡರ್ ಆಗಿರ್ತಾರೆ ಕಾಲೇಜಲ್ಲಿ, ಹೊಡೆದಾಟ ಬಡದಾಟ.
ಕಾಲೇಜಿಗೆ ಪೊಲೀಸ್ ಬರ್ತಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು. ಸೊ ಅವತ್ತು ಸ್ಟ್ರೈಕ್, ಯೂನಿಯನ್ ಕಟ್ಟುವುದು, ಯೂನಿಯನ್ ಹೊಡೆಯುವುದು, ಪೊಲೀಸ್ಗಿಂತಲೂ ಮನೆಯ ಭಯ, ಮನೆಗೆ ಹೇಗೆ ಹೋಗುದು ಅಂತ ಹೇಳಿ.
ಅಮ್ಮನ ಪಾತ್ರ ಎಷ್ಟು ದೊಡ್ಡದು ನಿಮ್ಮ ಲೈಫಲ್ಲಿ?
ಅವರಿಗೊಂದು ಭಯ ಅಂದರೆ ನಾನು ಕೋಪಿಷ್ಟನಾಗಿದ್ದೆ.
ನಮೀಜಾ ಮೇಡಮ್ ನಿಮ್ಮ ಲೈಫಿಗೆ ಬಂದಿದ್ದು ಹೇಗೆ?
ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಮತ್ತೆ ಸಮಸ್ಯೆ ಆಗೋದು ಬೇಡ.
ಫಸ್ಟ್ ಲುಕ್ಕಲ್ಲೇ ಓಕೆ ಆಯ್ತಾ?
ಹೌದು.
ಫೋಕಸ್ಡ್ ಆಗಿದ್ರ ನೀವು, ನಾನು ರಾಜಕೀಯಕ್ಕೆ ಹೋಗ್ತೀನಿ,
ಏನು ನಿನ್ನ ಫ್ಯೂಚರ್ ಅಂತೇಳಿ. ಅಲ್ಲಿ ವಿಧಾನಸಭೆ ಮೂರನೇ ಮಾಡಿಯಲ್ಲಿ ನಾವು ಎಜುಕೇಷನ್ ಮಿನಿಸ್ಟರ್ ಹೊರಗೆ ನಿಂತಿದ್ದೆ ಅವ್ರು ಕಾದುಕೊಂಡು. ಆಗ ಬೇರೆ
ಇದನ್ನ ಯಾರಾದ್ರೂ ಡೈರೆಕ್ಟರ್ ನೋಡಿದ್ರೆ ದಯವಿಟ್ಟು ಸಿನಿಮಾ ಮಾಡುವುದು.
ವಿಧಾನಸಭಾ ಸ್ಪೀಕರ್ UT Khader ಜೊತೆ ಸುಕನ್ಯಾ ಶೋ. ಖಾಸ್ ಬಾತ್ ವೀಕ್ಷಿಸಿ ಸಂಜೆ 6 ಗಂಟೆಗೆ.
ಪ್ರತಿಭಾಸ್ ಬ್ಯೂಟಿ ಸೀಕ್ರೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಮಂಜು ಅವರೇ, ನೀವು ಹೇಳ್ತಾ ಇದ್ರಿ ಈ ಒಂದಷ್ಟು ಫೇಶಿಯಲ್ಸ್ ಮಷಿನ್ಸ್ ಮತ್ತು ಈ ಕ್ರೇಜರ್ ಹೇರ್ ರಿಮೂವಲ್ ಮಷಿನ್ಸ್ ಬಗ್ಗೆ ಹೇಳ್ತಾ ಇದ್ರಿ. ಈ ಒಂದಷ್ಟು ಮಷಿನ್ಸ್ಗಳು ಏನು ನೀವು ಹೇಳಿದ್ರಿ, ಅವು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ತಿಳಿಸ್ಕೊಡ್ಬೋದಾ?
ಎಸ್ ಮ್ಯಾಮ್, ನಮ್ಮದು ಬೇಸಿಕ್ ಆಗಿ ಫಸ್ಟು ಹೈಡ್ರಾ ಫೇಶಿಯಲ್ ಮಿಷಿನ್ಸಿಂದ ಸ್ಟಾರ್ಟ್ ಮಾಡ್ತೀನಿ ನಾನು.
ಓಕೆ.
ಲೈಕ್ ಅಂದರೆ 7 in 1 hydra facial machines, 8 in 1 hydra facials machines and 12 in 1, 10 in 1 ಈ ರೀತಿ ರೇಂಜ್ ಸ್ಟಾರ್ಟ್ ಆಗುತ್ತೆ ಮ್ಯಾಮ್. ನಮ್ಮಲ್ಲಿ ಒಟ್ಟಿಗೆ ಟೋಟಲ್ ಇವಾಗ 7 in 1 basic, 7 in 1 ಬಂದು ಬೇಸಿಕ್ಕು. ಇವಾಗ ಆ ಹೈಡ್ರಾ ಫೇಶಿಯಲ್ ಮಿಷಿನ್ ನಿಮಗೆ ಲೋ ಬಜೆಟಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಪ್ರತಿಯೊಬ್ಬರೂ ಕೂಡ ಬ್ಯೂಟಿಷಿಯನ್ ಕೋರ್ಸ್ನ ಕಂಪ್ಲೀಟ್ ಮಾಡಿ ಲೈಕ್ ಅದಾದಮೇಲೆ ಇವಾಗ ಎಲ್ರಿಗೂ ಜಾಬ್ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲಮ್ಮ. ಓಕೆನಾ? ಇವಾಗ ಅವ್ರಿಗೇನು ಆಸೆ ಇರುತ್ತೆ, ನಾನೇ ಒಂದು ಚಿಕ್ಕದಾಗಿ ಬಿಸ್ನೆಸ್ ಓಪನ್ ಮಾಡಬೇಕು. ಇವಾಗ ಅವ್ರಿಗೆ ಸಲೂನ್ ಓಪನ್ ಮಾಡಬೇಕು, ಬಿಲ್ಡಿಂಗ್ ನೋಡಬೇಕು, ನಾವು ಶಾಪ್ ನೋಡಬೇಕು, ಅದಕ್ಕೆ ರೆಂಟು ಅಡ್ವಾನ್ಸು ಅದನ್ನೆಲ್ಲ ಮಾಡಬೇಕು ಅನ್ನೋದೊಂದು ಇರುತ್ತೆ. ಆವಾಗ ಆ ಬಜೆಟ್ ಅವ್ರ ಹತ್ರ ಇಲ್ಲ ಅಂತ ಹೇಳಿದ್ರೆ ಇವಾಗ ಎಲ್ರಿಗೂ ನಿಮಗೆ ಗೊತ್ತು, ಹೋಮ್ ಸರ್ವಿಸಸ್ ಎಲ್ಲ ಸ್ಟಾರ್ಟ್ ಆಗಿದೆ.
ಹೌದು.
ಇವಾಗ ಮನೆ ಮನೆಗೆ ಹೋಗ್ಬಿಟ್ಟು ನೀವು ಸರ್ವಿಸ್ನ ಮಾಡ್ಬೋದು. ಈ ಪೋರ್ಟಬಲ್ ಹೈಡ್ರಾ ಫೇಶಿಯಲ್ ಮಿಷಿನ್ಸ್ ಏನಿದೆ, ಇದು ಮ್ಯಾಕ್ಸಿಮಮ್ ಒಂದು 4 to 4.5 kg ಅಷ್ಟು ವೆಯ್ಟ್ ಬರುತ್ತೆ ನಿಮಗೆ. ಆರಾಮಾಗಿ ಒಂದು ಬ್ಯಾಗಿಗೆ ಹಾಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ನೀವು. ಈ ಮಿಷಿನ್ಸು ನೀವು ಮನೆ ಮನೆಗೆ ಹೋಗಿ ಸರ್ವಿಸ್ನ ಸ್ಟಾರ್ಟ್ ಮಾಡಿ, ನೀವು ಸ್ವಲ್ಪ ದುಡ್ಡನ್ನು ಸಂಪಾದನೆ ಮಾಡಿ ಸೇವಿಂಗ್ ಮಾಡಿ ಇಟ್ಟು ಆಮೇಲೆ ಬೇಕಾದರೆ ಸಲೂನ್ ಓಪನ್ ಮಾಡ್ಕೋಬೋದು. ಲೈಕ್ ಇದು ನಿಮಗೆ 20,000 ರುಪೀಸಿಂದ ಸ್ಟಾರ್ಟಿಂಗ್ ಇದೆ. ಒನ್ ಸೈಡ್ ಕಂಪ್ಲೀಟ್ಲಿ ನಾವು ಮಿಷಿನ್ ಜೊತೆ ನಿಮಗೆ ಟ್ರೈನಿಂಗ್ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟು ಸಿರಮ್ಸ್ ಕೂಡ ಫ್ರೀಯಾಗಿ ಕೊಡ್ತೀವಿ.
ಓಕೆ.
ಅದು ನಿಮಗೆ ಮೋರ್ ದೆನ್ 3 to 4 ಮಂತ್ಸ್ವರೆಗೂ ಬರುತ್ತೆ.
ಓಕೆ.
ಬೇರೆ ಇನ್ವೆಸ್ಟ್ಮೆಂಟ್ ಎಲ್ಲ ಅದಕ್ಕೆ ರಿಕ್ವೈರ್ಮೆಂಟೇ ಇರಲ್ಲ.
ಓಹೋ.
ಆ ಮಿಷಿನ್ಸ್ ಇವಾಗ ನಾವು ಬೇಸಿಕ್ಕಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ನಿಮಗೆ 8 in 1 ಬರುತ್ತೆ. ಅದು ನೀವು ಎಲ್ಲ ಕಡೆ ಕ್ಯಾರಿ ಮಾಡೋಕ್ಕಾಗಲ್ಲ, ಬಟ್ ಸ್ಮಾಲ್ ಆಗಿ ಒಂದು ಸಲೂನ್ ಏನಾರು ಇದ್ದರೆ ಅದರಿಂದ ಸ್ಟಾರ್ಟ್ ಮಾಡ್ಬೋದು.
Okay okay.
ಅದಾದಮೇಲೆ ನೆಕ್ಸ್ಟು 10 in 1, next in 14 1 ಇದೆ. ಲೈಕ್ ಅಂದರೆ ಸಮ್ ಎಕ್ವಿಪ್ಮೆಂಟ್ಸ್ ಇವಾಗ black heads white heads remove ಮಾಡೋದಾಗಿರ್ಬೋದು, ಮತ್ತು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಆಗಿರ್ಬೋದು, ಸ್ಕಿನ್ ಟೈಟ್ನಿಂಗ್ ಆಗಿರ್ಬೋದು, ಮತ್ತು ಅಂಡರ್ I ಡಾರ್ಕ್ನೆಸ್ಗೆ ಇದಕ್ಕೆಲ್ಲ ಕಂಪ್ಲೀಟ್ ಇವಾಗ ಹ್ಯಾಂಡಲ್ ಮಾಡೋದು ಬೇರೆ, ಲೈಕ್ ಮಿಷಿನ್ಸಲ್ಲಿ ಮಾಡೋದು ಬೇರೆ ಇರುತ್ತಮ್ಮ. ಲೈಕ್ ಅದರಿಂದ 7 in 1, 8 in 1, 10 in 1, 12 in 1, 14 1 ಇಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ.
Okay okay.
ಇದು ಹೈಡ್ರಾ ಫೇಶಿಯಲ್ ರೇಂಜಲ್ಲಿ ಇದೆಲ್ಲ ಮಿಷಿನ್ಸ್ಗಳು ಅವೈಲೇಬಲ್ ಇದೆ.
ಹ್ಮ್ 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 ಮತ್ತೆ ಈ ಹೇರ್ ರಿಮೂವಲ್ ಮಷಿನ್ಸ್ಗಳ ಬಗ್ಗೆನೂ ನೀವು ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತಾ ಹೋದ.
Yes ma'am, laser hair removal ma'am. ಇವಾಗ ಲೈಕ್ ಎಲ್ಲರೂ ಇವಾಗ ಲೈಕ್ ಮೊದಲೆಲ್ಲ ಏನು ಮಾಡ್ತಿದ್ರು, ವ್ಯಾಕ್ಸ್ ಮಾಡಿಸ್ಕೊಳ್ಳೋದು, ಶೇವ್ ಮಾಡೋದು ಅದನ್ನೆಲ್ಲ ಮಾಡ್ತಿದ್ರು.
ಹೌದು.
ಇವಾಗ ಲೇಸರ್ ಹೇರ್ ರಿಮೂವಲ್ ಪರ್ಮನೆಂಟ್ ಆಗಿ ಹೇರ್ನ ರಿಮೂವ್ ಮಾಡ್ಬೋದು.
ಓಕೆ.
ಆ ರೀತಿ ಮಿಷಿನ್ಸ್ಗಳು ಇವಾಗ ಬಂದಿದೆ.
ಹ್ಮ್ ಹ್ಮ್
ಲೈಕ್ ಇವಾಗ ಅದನ್ನು ನೀವು ಲೈಕ್ ಹೋಮ್ ಸರ್ವಿಸಸ್ ಎಲ್ಲ ಮಾಡೋಕ್ಕಾಗಲ್ಲ, ಏನಾದರೂ ಸ್ಮಾಲ್ ಆಗಿ ಒಂದು ಸಲೂನ್ ಏನಾದರೂ ಇದ್ದರೆ ಅಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಲೈಕ್ ಇವಾಗ ಎಲ್ಲ ಕಡೆ ಮೋರ್ ದೆನ್ ಲೇಸರ್ ಹೇರ್ ರಿಮೂವಲ್ಗೆ ಮೋರ್ ದೆನ್ 10,000 ಪ್ಲಸ್ ಇದೆ ಫರ್ ಸೆಷನ್ ಟ್ರೀಟ್ಮೆಂಟ್ ಫುಲ್ ಬಾಡಿಗೆ ಹೋಗ್ತು ಅಂತ ಹೇಳಿದ್ರೆ.
ಹ್ಮ್ ಹ್ಮ್ ಓ
ನೀವೇನಾದರೂ ಸಲೂನ್ ಓಪನ್ ಮಾಡಿ ನಮ್ಮ ಹತ್ರ ಆ ಮಿಷಿನ್ನ ಬೈ ಮಾಡಿದ್ರೆ ವಿತಿನ್ 3 to 4 ಮಂತ್ಸಲ್ಲೇ ಆ ಮಿಷಿನ್ಸ್ ಅಮೌಂಟ್ ಏನಿದೆ ಅದನ್ನು ನೀವು ಅದು ಮಾಡ್ಕೋಬೋದು.
ಹ್ಮ್ ಹ್ಮ್
ಅದು ಕಂಪ್ಲೀಟ್ಲಿ ನ್ಯಾಚುರಲ್ ಟ್ರೀಟ್ಮೆಂಟ್. ನಮ್ಮ ಹತ್ರ ಯಾವುದೇ ಮಿಷಿನ್ಸ್ ತೊಗೊಂಡ್ರು ಕಂಪ್ಲೀಟ್ಲಿ ನ್ಯಾಚುರಲ್ ಟ್ರೀಟ್ಮೆಂಟ್ ಇರುತ್ತೆ ಮ್ಯಾಮ್. ಯಾವುದೇ ಕೆಮಿಕಲ್ ಬೇಸಿಕ್ ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರ ಸ್ಕಿನ್ನಿಗೆ ಯಾವ್ದು ಯೂಸ್ ಮಾಡಬೇಕು ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಿಷಿನ್ಸಲ್ಲಂತೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ. ಇವಾಗ ಸ್ಕಿನ್ ಬರ್ನ್ ಆಗೋದು, ಈಗ ಎಲ್ಲಾದರೂ ಜಾಸ್ತಿ ಫ್ರೀಸ್ ಮಾಡೋದು, ಜಾಸ್ತಿ ವ್ಯಾಕ್ಯೂಮ್ ಮಾಡೋದು, ಆ ರೀತಿ ಎಲ್ಲ ಯಾವುದೂ ಇರಲ್ಲ. ಯಾಕೆಂದರೆ FDA approval machines ma'am. ನೀವು ನಾರ್ಮಲ್ ಬೇರೆ ಲೋಕಲ್ ಮಿಷಿನ್ಸ್ ಎಲ್ಲ ತಗೊಂಡ್ರೆ ಆ ಥರ ಇಶ್ಯೂಸ್ ಬರೋ ಅಂಥ ಚಾನ್ಸಸ್ ಇರುತ್ತೆ. ಬಟ್ ನಮ್ಮದೆಲ್ಲ FDA approval machines ಆಗಿರೋದ್ರಿಂದ ಸೈಡ್ ಎಫೆಕ್ಟ್ಸ್ ಎಲ್ಲ ನಿಜವಾಗ್ಲೂ ಜೀರೋ ಆಗಿರುತ್ತೆ.
ಈಗ ಸ್ಕಿನ್ ಅನಲೈಸ್ ಮಷಿನ್ಸ್ ಬಗ್ಗೆ ಮಾಹಿತಿ ನೀಡ್ತಾ ಹೋಗೋದಾದ್ರೆ?
ಎಸ್ ಮ್ಯಾಮ್, ಇವಾಗ ಸ್ಕಿನ್ ಅನಲೈಸ್ ಮಿಷಿನ್ ಅಂದರೆ ಇವಾಗ ಸಲೂನ್ ಆಗಿರ್ಬೋದು, ಇಲ್ಲ ಒಂದು small skin and hair clinic ಆಗಿರ್ಬೋದು, ಅಲ್ಲೆಲ್ಲ ಅಂದರೆ ನಿಮಗೆ ಸ್ಕಿನ್ ಅನಲೈಸ್ ಮಿಷಿನ್ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಲೈಕ್ ಅದೇಗೆ ಅಂತ ಹೇಳಿದ್ರೆ ಇವಾಗ ಫಸ್ಟ್ ನೀವು ಬಂದಾಗ ನಿಮ್ಮ ಫೇಸಲ್ಲಿ ಏನು ಕಂಡೀಷನ್ ಇದೆ ಅದನ್ನೆಲ್ಲ ಚೆಕ್ ಮಾಡಿ ಅದು ಕಂಪ್ಲೀಟ್ ಆಗಿ ನಿಮಗೆ ರಿಪೋರ್ಟ್ನ ಕೊಡುತ್ತೆ. ವಿತ್ ಮೇಲಲ್ಲಿ ಕೂಡ ಬರುತ್ತೆ ನಿಮಗೆ ಕಂಪ್ಲೀಟ್ ರಿಪೋರ್ಟು. ಅದನ್ನು ಕೂಡ ನಾವು ಇಟ್ಟಿದ್ದೀವಿ. ಅದನ್ನು ಕೂಡ ನೀವು ಲೈಕ್ ಸ್ಮಾಲ್ ಕ್ಲಿನಿಕ್ಕಿಂದ ಸ್ಟಾರ್ಟ್ ಮಾಡೋದಾದರೆ ನೀವು with skin analyse machine, with centrifuge machine ಕೂಡ ಅದ್ರ ಜೊತೆ ಬೈ ಮಾಡ್ಬೋದು.
ಓಕೆ, ಈ ಕೂಲ್ ಸ್ಕ್ಯಾಲ್ಪ್ ಮಷಿನ್ಸ್ ಬಗ್ಗೆ ಮಾಹಿತಿ ನೀಡ್ತಾ.
ಮ್ಯಾಮ್, ಕೂಲ್ ಸ್ಕಲ್ಪ್ಟಿಂಗ್ ಇವಾಗ ಆಲ್ಮೋಸ್ಟ್ ಆಲ್ 70 to 80% ಜನ ತುಂಬ ಫೇಸ್ ಮಾಡ್ತಾ ಇರೋ ಪ್ರಾಬ್ಲಮ್ ಅಂತ ಹೇಳಿದ್ರೆ weight loss and fat loss. ಯಾಕೆಂದರೆ ನಮ್ಮ ಲೈಫ್ ಸ್ಟೈಲ್ ಹಂಗಿದೆ ಮ್ಯಾಮ್. ಇವಾಗ ತುಂಬ ಎಲ್ಲೋ ಹೊರಗಡೆ ಎಲ್ಲೋ ಸುತ್ತಾಡಲ್ಲ ನಾವು, ಕೆಲಸ ಮಾಡಲ್ಲ, ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತೀವಿ. ನಾವು ತಿನ್ನೋಂಥ ಜಂಕ್ ಫುಡ್ ಹಂಗಿದೆ, ಅದರಿಂದೆಲ್ಲ ನಮ್ಮ ಬಾಡಿಲೆಲ್ಲ ಓವರ್ ಫ್ಯಾಟ್ ಆಗಿರತ್ತೆ. ಲೈಕ್ ಆ ಫ್ಯಾಟನ್ನು ನ್ಯಾಚುರಲ್ ಆಗಿ ಬಾಡಿಯಿಂದ ಆಚೆ ತೆಗೆಯುವಂಥ ಪ್ರೊಸೀಜರಿಗೆ ನಾವು ಕೂಲ್ ಸ್ಕಲ್ಪ್ಟಿಂಗ್ ಮಿಷಿನ್ನ ಯೂಸ್ ಮಾಡ್ತೀವಿ. ಅದು ನಿಮ್ಮ ಬಾಡಿಲಿರೋಂಥ ಅನ್ವಾಂಟೆಡ್ ಫ್ಯಾಟನ್ನು ಕೋಲ್ಡ್ ಮುಖಾಂತರ ಅದು ಫ್ರೀಸ್ ಮಾಡಿ ಮೆಲ್ಟ್ ಮಾಡಿ ಅದನ್ನು ಲಿಕ್ವಿಡ್ ಆಗಿ ಕನ್ವರ್ಟ್ ಆಗಿ ಬಿಡುತ್ತೆ. ಅದು ನಿಮ್ಗೆ every day motion through and urine through ಬಾಡಿಯಿಂದ ಆಚೆ ಬರುತ್ತೆ. ಇಂಟರ್ನಲ್ ನಾವೇನು ಕೊಡಲ್ಲಮ್ಮ,
ಓಕೆ, ಎಕ್ಸ್ಟರ್ನಲ್ ಮಾತ್ರ.
ಕಂಪ್ಲೀಟ್ಲಿ ಬಾಡಿ ಎಕ್ಸ್ಟರ್ನಲ್ ಟ್ರೀಟ್ಮೆಂಟೇ ಆಗಿರುತ್ತೆ. ಆವಾಗ ನಿಮಗೆ ಲೈಕ್ ಅದು ಮಂತ್ಲಿ ಒನ್ ಸೆಷನ್ ಇರುತ್ತೆ. ಅದು ಕಂಪ್ಲೀಟ್ ಅವ್ರು ಡಾಕ್ಟ್ರು ಚೆಕ್ ಮಾಡಿ BMIಲಿ ಅವರು ಆ್ಯಸ್ ಪರ್ BMI ಪ್ರಕಾರ ಏನಿರುತ್ತೆ ಅದಕ್ಕೆ. ಬಟ್ ಒಂದೇನಂತ ಹೇಳಿದ್ರೆ ಕೂಲ್ ಸ್ಕಲ್ಪ್ಟಿಂಗ್ ನಿಮಗೆ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮತ್ತು ಫ್ಯಾಟ್ ಲಾಸ್ನ ಮಾಡಿಕೊಡುತ್ತೆ.
ಅಂದ್ರೆ ಈ ಒಂದು ಈ ಕೂಲ್ ಸ್ಕ್ಯಾಪ್ಟಿ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಕೇಳಿದ್ರೆ ಸ್ವಲ್ಪ ಕುತೂಹಲ ಅಂತ ಅನ್ನಿಸ್ತಾ ಇದೆ. ಅಫ್ಕೋರ್ಸ್ ಎಷ್ಟು ತಿಂಗಳವರೆಗೂ ನಾವು ಈ ಒಂದು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು?
ಮ್ಯಾಮ್, ಅದು ಕಂಪ್ಲೀಟ್ಲಿ ನಿಮ್ಮ BMI ಮೇಲೆ ರಿಪೋರ್ಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಲೈಕ್ ನಿಮ್ಗೆ 5 kg loss ಆಗಬೇಕಾ 1 ಮಂತಲ್ಲಿ ಆಗ್ತೀರಾ, 10 kg loss ಆಗಬೇಕಾ 2 months requirement ಇರುತ್ತೆ. ಲೈಕ್ ನಿಮಗೆ ನಿಮ್ಮ ಬಾಡಿ ಯಾವ ಕಂಡೀಷನಲ್ಲಿದೆ, ನಿಮ್ಮ ಫ್ಯಾಟ್ ಹಾರ್ಡ್ ಆಗಿದೆಯಾ ಇಲ್ಲ ಸಾಫ್ಟ್ ಆಗಿದೆಯಾ, ನಿಮ್ಮ ಮಸಲ್ಸ್ ಹೇಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದ್ರೆ ಡೈಲಿ ತಗೋಬೇಕಾ, monthly once?
Monthly one times.
Monthly once.
ಹೌದು.
ಮತ್ತೆ ನಾವು ಆಹಾರ ತಿನ್ನುವಂತಹ ಕ್ರಮಗಳು ಕೂಡ ಬದಲಾಗತ್ತೆ ಈ ರೀತಿಯಾದಂತಹ ಟ್ರೀಟ್ಮೆಂಟ್ ತೆಗೆದುಕೋಬೇಕು ಅಂದಂತಹ
ಮ್ಯಾಮ್, ಅಂದರೆ ನಿಮ್ಗೆ ಇವಾಗ ಲೈಕ್ ಈಗ ತುಂಬ ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು.
ಅದನ್ನ ಬಿಟ್ಟರೆ ನಾರ್ಮಲ್ ನಾವೇನು ತಿಂತೀವಿ ಅದನ್ನೆಲ್ಲ ತಿನ್ಬೋದು, ಏನು ತೊಂದರೆ ಇಲ್ಲ. ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಮ್ಯಾಮ್.
ಈ ಪಿಜ್ಜಾ, ಬರ್ಗರು, ಹಳುಮುಳು ಅದನ್ನ ಸ್ವಲ್ಪ ಓಕೆ, ಅದು ನಿಜ.
ಮತ್ತು ಔಟ್ಸೈಡ್ ಫುಡ್ಡನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಕಂಪ್ಲೀಟಾಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಆದಷ್ಟು ಮನೆ ಊಟ ನಾವು ಪ್ರಿಫರ್ ಮಾಡಬೇಕು ಅಂತ ಹೇಳ್ತಿದ್ದೀರಿ.
ಹೌದು ಮ್ಯಾಮ್.
ತರಕಾರಿ ಮತ್ತು ಸೊಪ್ಪು ಇದ್ರಲ್ಲೇ ನಾವು ಮೇಂಟೈನ್ ಮಾಡ್ಬೋದು.
ಹಾಂ, ಹೌದು.
ಓಕೆ, ಈಗ ಸ್ಕಿನ್ ಮೇಲೆ ಬಹಳಷ್ಟು ಫೋಕಸ್ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ
ನಾನು ಗಮನಿಸ್ತಾ ಇದ್ದೀನಿ, ಇಲ್ಲಿಂದ ಏನೋ ಕೈಯಿಂದ ಬ್ಲಡ್ ತೆಗಿತಾರಂತೆ, ಅದನ್ನು ಇಲ್ಲಿ ಕೆನ್ನೆಗೆ ಇಂಜೆಕ್ಟ್ ಮಾಡೋದು, ಅಥವಾ ಇಲ್ಲಿ ಲೈನ್ಸ್ ಬಂದಿರುತ್ತೆ, ಅಂಡರ್ ಐಯಲ್ಲಿ ಲೈನ್ಸ್ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಸೊ ಆ ರೀತಿಯಾದಂತಹ ಟ್ರೀಟ್ಮೆಂಟನ್ನು ಇಲ್ಲೂ ನಾವು ಅಕಾಡೆಮಿಯಲ್ಲಿ ತೆಗೆದುಕೊಳ್ಬಹುದಾ? ಆ ಥರ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆಯಾ?
ಇಲ್ಲ ಮ್ಯಾಮ್, ನಮ್ಮಲ್ಲಿ ಆ ಥರ ಟ್ರೀಟ್ಮೆಂಟ್ ಯಾವುದು ಮಾಡಲ್ಲ. ನಾನು ಅದಕ್ಕೆ ನಾನು ನಿಮ್ಗೆ ಫಸ್ಟೇ ಹೇಳ್ದಂಗೆ ನ್ಯಾಚುರಲ್ ಟ್ರೀಟ್ಮೆಂಟ್ ಮ್ಯಾಮ್ ನಮ್ಮದು.
ಓಕೆ, ಹಾಂ, Natural. Okay.
Blood draw ಮಾಡೋದು, ಇಂಜೆಕ್ಟ್ ಮಾಡೋದು, PRP, GFC ಅದನ್ನೆಲ್ಲ ನಾವು ಯಾವುದು ಮಾಡಲ್ಲ.
ಹ್ಞೂ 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 ಅದರಿಂದ ಬರೀ ಜಾಸ್ತಿ ಸೈಡ್ ಎಫೆಕ್ಟ್, ಕಾಂಪ್ಲಿಕೇಶನ್ಸ್ ಜಾಸ್ತಿ ಅಂತೀರಾ?
ಅದು ಗೊತ್ತಿಲ್ಲ ಮ್ಯಾಮ್ ನಮಗೆ, ನಾವಂತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
<laughs> ಓಕೆ ಓಕೆ.
ಬಟ್ ಇರ್ಬೋದು, ಇಲ್ದೇ ಕೂಡ ಇರ್ಬೋದು, ನಮಗಂತೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಆ ರೀತಿ ಟ್ರೀಟ್ಮೆಂಟ್ ಎಲ್ಲ ನಾವು ಯಾವುದು ಮಾಡಲ್ಲ.
ಹ್ಞೂ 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 ಹ್ಞೂ
Facials, laser hair removal and weight loss ಅದನ್ನೆಲ್ಲ ನಾವು ಮಿಷಿನ್ಸ್ ಬೈ ಮಾಡೋರಿಗೆ ಟ್ರೈನಿಂಗ್ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ನ ಕೊಟ್ಟು ಅವ್ರನ್ನ ನೀಟಾಗಿ ಟ್ರೈನ್ ಮಾಡಿ ಕೊಡ್ತೀವಿ.
ಹ್ಞೂ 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 ಅಂದರೆ ಬರೀ ಈ ಬೆಂಗಳೂರಿನಾದ್ಯಂತ ಮಾತ್ರ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ ಅಥವಾ ಔಟ್ಸ್ಕರ್ಟ್ಸ್ ಅಂದರೆ ಈಗ ನೋಡಿ ನೆಲಮಂಗ್ಲನೋ ಅಥವಾ ಈಗ ನಾನು ಹಾಸನದಲ್ಲಿದ್ದೀನಿ ಸರ್, ನಮಗೆ ನಿಮ್ಮಿಂದ ಸರ್ವಿಸ್ ಬೇಕು ಸರ್, ನಿಮ್ಮಿಂದ ಎಕ್ವಿಪ್ಮೆಂಟ್ಸ್ ಬೇಕು, ಇದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ತಿಳ್ಕೊಬೇಕು ಅಂತಂದರೆ ನೀವೇ ಅಲ್ಲಿಗೆ ಹೋಗ್ತೀರಾ ಅಥವಾ ಅವ್ರನ್ನೇ ಇಲ್ಲಿಗೆ ಕರ್ಸ್ಕೊಳ್ತೀರೋ? ಅಥವಾ ಮಂಡ್ಯ, ಮೈಸೂರು, ಮದ್ದೂರು ಈ ಭಾಗದಲ್ಲಿರುವಂಥವ್ರು ಕೂಡ ಪರ್ಚೇಸ್ ಮಾಡಬೇಕು ಅಂತ ಆಸೆ ಇರುತ್ತೆ, ಅಂಥವ್ರು ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತೀರಿ ಅಂತ?
ಹೌದು ಮ್ಯಾಮ್, ಅದು ಕಂಪ್ಲೀಟಾಗಿ ಈಗ ನಮ್ಗೆ ಯಾವ ರೀತಿ ಕ್ಲೈಂಟ್ಸ್ ಬರುತ್ತೆ, ಕಾಲ್ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಈಗ ಕೆಲವೊಬ್ಬರು ಆಲ್ರೆಡಿ ಕಲ್ತಿರ್ತಾರೆ, ಒಂದು ಕಡೆ ಕೆಲಸ ಮಾಡಿರ್ತಾರೆ, ಅವ್ರು ಇವಾಗ ಜಾಬ್ನ ಬಿಟ್ಟು ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ.
ಹ್ಞೂ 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 ಓಕೆ.
ಅಂಥವ್ರಿಗೆಲ್ಲ ನಾವು ಕರೆದು ಒನ್ ಡೇಲಿ ಇಲ್ಲ ಒನ್ ಟೈಮ್ ಟೂ ಟೈಮ್ಸಲ್ಲಿ ಅವ್ರು ಆರಾಮಾಗಿ ಕಲ್ತ್ಕೊಬಿಡ್ತಾರೆ ಮ್ಯಾಮ್.
ಹ್ಞೂ ಹ್ಞೂ
ಅಂಥವ್ರಿಗೆಲ್ಲ ನಾವು ಇಲ್ಲೇ ಕರೆದು ಟ್ರೈನಿಂಗ್ ಕೊಟ್ಟು ಮಿಷಿನ್ಸ್ನ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ
ಇವಾಗ ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಮ್ಯಾಮ್ ನಾವು, ಹೊರಗಡೆ ಸ್ಟೇಟ್ಗೂ ಕೂಡ ಕೊಡ್ತೀವಿ.
ಓಕೆ ಓಕೆ ಓಕೆ.
ಅವ್ರಿಗೆ ಮಿಷಿನ್ ತೊಗೋಬೇಕು, ನಮಗೆ ಡೆಮೋ ಬೇಕು ಅಂತ ಹೇಳಿದ್ರೆ ಅವ್ರು ಇಲ್ಲಿ ಬಂದು ಟ್ರೈನಿಂಗ್ ಬೇಕು ಅಂದರೆ ನಮ್ಮ ಸೆಂಟರ್ಗೆ ವಿಸಿಟ್ ಮಾಡಬೇಕು.
ಹ್ಞೂ ಓಕೆ
ಬಟ್ ಡೆಮೋ ಸಾಕು ಅಂತ ಹೇಳಿದ್ರೆ ನಾವು ಅವ್ರು ಯಾವ ಏರಿಯಾದಲ್ಲಿ ಇರ್ತಾರೆ ಆ ಏರಿಯಾಕ್ಕೆ ಹೋಗಿ ನಾವು ಮಿಷಿನ್ ಡೆಮೋ ಕೊಟ್ಟು ಅಲ್ಲೇ ಡೆಲಿವರಿ ಕೊಟ್ಟು ಬರ್ತೀವಿ.
ಓಕೆ ಓಕೆ ಓಕೆ. ಈಗ ಈ ಅಕಾಡೆಮಿಯಲ್ಲಿ ನಾವು ಕಲ್ತ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕಾಗಬಹುದು? ಯಾಕೆಂತಂದರೆ 1 ಮಂತ್ ಕೋರ್ಸ್ ಅಂತ ಇರುತ್ತೆ, 2 ಮಂತ್ಸ್ ಕೋರ್ಸ್ ಅಂತ ಇರುತ್ತೆ, 3 ಮಂತ್ಸ್ ಕೋರ್ಸ್ ಅಂತ ಇರುತ್ತೆ.
ಹ್ಞೂ
ಈ ಬ್ಯೂಟಿ ಬಗ್ಗೆ ನಾವು ಕಲ್ತ್ಕೋಬೇಕು ಅಂತಂದರೆ ಅಥವಾ ಬೇರೆ ಬೇರೆ ಏನಾದರೂ ಕಲಿಕೆ ಮಾಡಬೇಕು ಅಂತಂದರೆ ಇಷ್ಟು ದಿನ ಕೋರ್ಸ್ ಅಂತ ಇರುತ್ತೆ. ನಿಮ್ಮಲ್ಲಿ ಆ ಥರ ಏನಾದರೂ ಕೋರ್ಸ್ಗಳಿದೆಯಾ ಅಂತ ಹೇಳಿ ಕಲಿಯೋಕ್ಕೆ?
ಮ್ಯಾಮ್, ಅಂದರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮ್ಯಾಮ್.
ಓಕೆ
ಕೆಲವೊಬ್ರು ಇವಾಗ ಸ್ಕೂಲಲ್ಲಿ ಹೆಂಗೆ ಫಸ್ಟ್ ರ್ಯಾಂಕ್ ಇರ್ತಾರೆ, ಲಾಸ್ಟ್ ಬೆಂಚ್ ಇರ್ತಾರೆ, ಆ ರೀತಿ ಅವ್ರು ಹೆಂಗೆ ಕಲಿತಾರೆ ಅದ್ರ ಮೇಲೆ ಡಿಪೆಂಡು.
ಓಕೆ. ಹಾಂ.
1 ಮಂತ್ಗೂ ಕಲಿಬೋದು, ಇಲ್ಲ 3 ಮಂತ್ಸ್ ಆದರೂ ಕಲಿದೇನೆ ಕೂಡ ಇರ್ಬೋದು. ಅದು ಅವ್ರವ್ರ ಟ್ಯಾಲೆಂಟ್ ಮೇಲೆ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಅವ್ರಿಗೆ ಗೊತ್ತಿರಬೇಕು. ಲೈಕ್ ತುಂಬ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಬಂದು ಬೇಗ ಕಲಿತಾರೆ, ಇಂಟ್ರೆಸ್ಟ್ ಇರಬೇಕು ಫಸ್ಟ್ ಆಫ್ ಆಲ್.
ಹ್ಞೂ ಓಕೆ ಓಕೆ. ಅಂದರೆ ಏನೋ ಓದದೇ ಇರೋರು ಕೂಡ ಕಲಿಬೋದು ಅಂತ ಹೇಳ್ತೀರಿ.
ಅದಿಲ್ಲ ಅಂದರೆ ಕಷ್ಟ. ಕಲಿಬೋದು ಮೇಡಮ್, ಅದರಲ್ಲಿ ಏನಿಲ್ಲ, ಆರಾಮಾಗಿ.
ಓಕೆ, ಆರಾಮಾಗಿ ಕಲ್ತ್ಕೋಬೋದು.
ಫೇಶಿಯಲ್ಸ್ ಎಲ್ಲ ಈಗ ಬ್ಯೂಟಿಷಿಯನ್ ಮಾಡ್ತಾರೆ ಮ್ಯಾಮ್, ಅದಕ್ಕೆಲ್ಲ ಡಾಕ್ಟರ್ ರಿಕ್ವೈರ್ಮೆಂಟ್ ಇರಲ್ಲ.
ಹೌದು
ಅದಕ್ಕೆಲ್ಲ ಓದಲೇಬೇಕು ಅನ್ನೋದೇನಿಲ್ಲ, ಟ್ಯಾಲೆಂಟ್ ಒಂದಿದ್ರೆ ಬಂದು ಕಲಿಬೋದು.
ಯಾಕಂದ್ರೆ ಸಹಜವಾಗಿ ನೋಡಿ, ಓದದೇ ಇರೋರು ನಾನು ಏನಾದರೂ ಬಿಸ್ನೆಸ್ ಮಾಡ್ಬೇಕು, ನನ್ನ ಹತ್ರ ಹಣ ಇರುತ್ತೆ, ನಾನೇನೋ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ.
ಹೌದು ಹೌದು,
ಈ ರೀತಿಯಾದಂತಹ ಪ್ರೋಗ್ರಾಮ್ಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಆಸೆ, ಹೇ ಇದೇನೋ ಚೆನ್ನಾಗಿದೆ ನಾನು ಮಾಡಬೇಕು ಅಂತ ಆಸೆ ಬರುತ್ತೆ.
ಹಾಂ,
ಅಂಥವ್ರಿಗೆ ನಾವು ಕಲ್ಸ್ಕೊಡ್ಬೇಕು ಅಂತಂದಾಗ ಸ್ವಲ್ಪ ಡಿಫಿಕಲ್ಟ್ ಆದ್ರೂ ಕೂಡ ಕಲಿಬೇಕು ಅಂತ ಆಸೆ ತೋರಿಸಿದವ್ರಿಗೆ ನೀವು ಸಹಾಯ ಮಾಡ್ತೀರಿ ಹಾಗಿದ್ರೆ?
ಖಂಡಿತವಾಗ್ಲೂ ಮಾಡ್ತೀವಿ ಮ್ಯಾಮ್. ಇವಾಗ ಅವ್ರು ನಮ್ಮಲ್ಲಿ ಬಂದು ಕಲ್ತ ಮೇಲೆ ಯಾರಾದರೂ ಕೇಳಿದ್ರೆ ಎಲ್ಲರಪ್ಪ ಕಲ್ತ್ರಿ ಅಂದರೆ ನಮ್ಮ Prathibha's Aesthetic Beauty Academy, ಅವಾಗ ನಮ್ಮ ಹೆಸರು ತಾನೇ ತುಂಬ ಇಂಪ್ರೂವ್ ಆಗೋದು, ಅದು ನಮ್ಗೆ ಹೆಮ್ಮೆ ಅನಿಸುತ್ತೆ ಮ್ಯಾಮ್.
ಹೌದು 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 ಹೌದು. ಹ್ಞೂ.
ಇವಾಗ 1 ವೀಕ್ ತೊಗೊಳ್ಳೋರು 15 ಡೇಸ್ ತೊಗೊಳ್ಳಿ, ನಮಗೇನು ತೊಂದರೆ ಇಲ್ಲ. ಅವ್ರು ಕಲಿಯೋವರೆಗೂ ಕೂಡ ನಾವು ಕಲಿಸ್ಕೊಡ್ತೀವಿ.
ಓಕೆ. ಹ್ಞೂ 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 ಹ್ಞೂ.
ಅದಕ್ಕೆ ಎಜುಕೇಷನ್ ಕಂಪಲ್ಸರಿ ಅನ್ನೋದೆಲ್ಲ ಏನಿಲ್ಲ ಮ್ಯಾಮ್.
ಓಕೆ. ಗೌರ್ಮೆಂಟ್ ಅಪ್ರೂವಲ್ ಇರುತ್ತಾ ನಿಮ್ಮಲ್ಲಿ ಅಂತ ಹೇಳಿ ಸರ್ಟಿಫಿಕೇಟ್ಗಳಿಗೆ?
ಹೌದು ಮ್ಯಾಮ್, ನಾವು ಖಂಡಿತವಾಗ್ಲೂ.
ಹ್ಞೂ ಹ್ಞೂ
ಇವಾಗ ಲೈಕ್ ಅಂದರೆ ಒಂದು ಹೈಡ್ರಾಫೇಶಿಯಲ್ನ ಕಲಿತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸರ್ಟಿಫಿಕೇಟ್ ಇವಾಗ ನಮ್ಮಲ್ಲಿರುವಂಥ ಥೆರಪಿಸ್ಟ್ಗಳಾಗಿರ್ಬೋದು ಆ್ಯಂಡ್ ಬ್ಯೂಟಿಷಿಯನ್ ಆಗಿರ್ಬೋದು, ಅವರೆಲ್ಲ more than 5 years, 6 years, 8 years, 7 years ಆ ರೀತಿ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರು.
ಹ್ಞೂ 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 ಹ್ಞೂ
ಅದಕ್ಕೆ ಯಾವ್ದಕ್ಕೂ ಡಾಕ್ಟರ್ ರಿಕ್ವೈರ್ಮೆಂಟ್ ಇರಲ್ಲ ಮ್ಯಾಮ್. ಡಾಕ್ಟರ್ ರಿಕ್ವೈರ್ಮೆಂಟ್ ಇರೋದಕ್ಕೆ ಡಾಕ್ಟ್ರೇ ಬಂದು ಟ್ರೈನ್ ಮಾಡಿ ಅವರೇ ಚೆಕ್ ಮಾಡಿ ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಞೂ. ಹಾಂ ಹಾಂ.
ಯಾವುದ್ಯಾವುದಕ್ಕೆ ಯಾವ್ದ್ಯಾವ ಸರ್ಟಿಫಿಕೇಟ್ ಬೇಕು, ಅದಕ್ಕೆ ಯಾರ್ಯಾರು ಸಿಗ್ನೇಚರ್ಸ್ ರಿಕ್ವೈರ್ಮೆಂಟ್ ಇರುತ್ತೆ, ಅದಕ್ಕೆ ಏನು ರಿಕ್ವೈರ್ಮೆಂಟ್ ಇರುತ್ತೆ, ಅದು ಕಂಪ್ಲೀಟ್ ಅವ್ರು ಚೂಸ್ ಮಾಡೋಂಥ ಸರ್ವಿಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಎಲ್ಲ ಹೌದು ಮ್ಯಾಮ್, ಎಲ್ಲ ಇವಾಗ ಹೈಡ್ರಾಫೇಶಿಯಲ್ಗಾಗಿರ್ಬೋದು, ಲೇಸರ್ ಹೇರ್ ರಿಮೂವಲ್ ಆಗಿರ್ಬೋದು, ಕೂಲ್ ಸ್ಕಲ್ಪ್ಟಿಂಗ್ ಮಿಷಿನ್ಗೆ ಹಾಕ್ಬೋದು, ಆ ಡಿಪಾರ್ಟ್ಮೆಂಟಲ್ಲಿ ಅವರು ಅಂತ ಇರ್ತಾರೆ.
ಓಕೆ, ನುರಿತ ತಜ್ಞರಿದ್ದಾರೆ ನಿಮ್ಮ ಹತ್ರ. ಓಕೆ. ಹ್ಞೂ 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 ಹ್ಞೂ. ಈಗ ನಾವು ಒಂದು ಬೈಟ್ ಕೇಳಿದ್ವಿ ನಿನ್ನೆ ಅಷ್ಟೇ, ಪ್ರತಿಭಾ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ, ಮತ್ತು ನಿನ್ನೆ ಅಷ್ಟೇ ಸುಧಾರಾಣಿ ಮೇಡಮ್ ಓಪನ್ ಮಾಡಿದ್ರು, ಅದ್ಧೂರಿಯಾಗಿ ಓಪನ್ ಕೂಡ ಆಯಿತು.
ಎಸ್ ಮ್ಯಾಮ್, ಹೌದು ಹೌದು
ಮುಂಚೆ ಏನು ಮಾಡ್ತಾ ಇತ್ತು ಈ ಒಂದು ಅಕಾಡೆಮಿ ಅಂತ ಹೇಳಿ ಪ್ರಶ್ನೆ ಇದ್ದೇ ಇರುತ್ತೆ, ಕೆಲವರು ಕುತೂಹಲ. ಯಾಕೆಂತಂದ್ರೆ ಈಗ ಸಡನ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂತಂದ್ರೂ ಪ್ರಶ್ನೆ ಇರುತ್ತೆ. ಈ ಹಿಂದೆ ಎಷ್ಟು ಜನ ಸ್ಟೂಡೆಂಟ್ಸ್ಗಳು ಈಗಾಗಲೇ ಈ ಒಂದು ಅಕಾಡೆಮಿಗೆ ಸೇರಿಕೊಂಡು ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ.
ಹೌದು, ಹ್ಞೂ
ಸೊ
ಹೌದು ಮ್ಯಾಮ್. ಇವಾಗ ನಿಮಗೆ ಗೊತ್ತಿರೋಂಗೆ ನಿನ್ನೆ ನಾವು ಓಪನ್ ಮಾಡಿರೋದು.
ಹೌದು.
ಬಟ್ ಇದಕ್ಕಿಂತ ಮುಂಚೆ ಈಗ ಅವ್ರವ್ರ ಡಿಪಾರ್ಟ್ಮೆಂಟ್ ಅವ್ರವ್ರ ಲೈಫ್ ಸ್ಟೈಲ್ ಎಲ್ಲಿದ್ರು ಅಲ್ಲಿದ್ದರು, ಬಟ್ ಎಲ್ಲರೂ ಇದೇ ಡಿಪಾರ್ಟ್ಮೆಂಟ್. ನಾನು ಕೂಡ 5 ಇಯರ್ಸಿಂದ ಇದೇ ಡಿಪಾರ್ಟ್ಮೆಂಟಲ್ಲಿದ್ದೀನಿ, ಎಲ್ಲರೂ ಕೂಡ ಅಷ್ಟೇ ಮ್ಯಾಮ್.
ಓಕೆ. ಹಾಂ, ಓಕೆ ಓಕೆ
ಲೈಕ್ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ನಮ್ಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ,
ಓಕೆ ಓಕೆ.
ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಯಾಕೆಂದರೆ ನಮ್ಮ ಹತ್ರ ಇರೋದು ಜೆನ್ಯೂನ್ಸ್ ಮಿಷಿನ್ಸ್ ಮ್ಯಾಮ್, ಅದು ಒಂದು ಪ್ಲಸ್ ಪಾಯಿಂಟ್.
ಹ್ಞೂ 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 ಹ್ಞೂ. ಓಕೆ,
ಬಟ್ ನೀವು ಯಾವುದೇ ಐಟಮ್ನ ಬೈ ಮಾಡಿ ಯಾರಾದರೂ 1 ಇಯರ್ ವ್ಯಾರಂಟಿ ಗ್ಯಾರಂಟಿ ಕೊಡ್ತಾರಾ ಮ್ಯಾಮ್?
ಯಾರು ಕೊಡಲ್ಲ. ಹೌದು. Okay sir, Prathibha's aesthetic beauty ಅಕಾಡೆಮಿಯ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ ನಮ್ಮ ಗ್ಯಾರಂಟಿ ನ್ಯೂಸ್ನ ವೀಕ್ಷಕರಿಗೆ. ತಮಗೆ ಧನ್ಯವಾದ.
Thank you.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ